ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಜಾಜಲಿ ಚರಿತ್ರವು ತಾನೇ ದೊಡ್ಡ ಧಾರ್ಮಿಕನೆಂದು ತಿಳಿದು ಗರ್ವಿತನಾದ ಜಾಜಲಿಯು ಖೇಚರರಿಂದ ಅವಮಾನಿತನಾಗಿ ತುಲಾಧಾರನೆಂಬ ವೈಶ್ಯನ ಬಳಿಗೆ ಹೋದುದು ಎಂಬ ಇನ್ನೂರ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭೀಷ್ಮನು, ಧರ್ಮಪುತ್ರ, ಇದಕ್ಕೆ ಹಿಂದೆ ಜಾಜಲಿ ಎಂಬ ಮಹರ್ಷಿಗೂ ತುಲಾಧಾರನೆಂಬ ವೈಶ್ಯನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಪೂರ್ವದಲ್ಲಿ ಜಾಜಲಿ ಎಂಬ ಬ್ರಾಹ್ಮಣನು ವಾನಪ್ರಸ್ಥ ವೃತ್ತಿಯನ್ನು ಹಿಡಿದು ವನದಲ್ಲಿಯೇ ವಾಸಿಸುತ್ತಿದ್ದನು. ಅವನು ಮಹಾ ತಪಸ್ವಿಯಾಗಿ ಸಮುದ್ರ ತೀರಕ್ಕೆ ಹೋಗಿ ಆಹಾರ ನಿಯಮದಿಂದ ದೇಹವನ್ನು ದಂಡಿಸುತ್ತಾ ಜಡೆ ನಾರುಮಡಿಗಳನ್ನು ಧರಿಸಿ ಅನೇಕ ವರ್ಷಗಳವರೆಗೆ ಕೊಳೆ ಹಿಡಿದ ಮೈಯುಳ್ಳವನಾಗಿ ತಪಸ್ಸಿನಲ್ಲಿಯೇ ಇರುತ್ತಿದ್ದನು. ಆ ಬ್ರಾಹ್ಮಣನು ಅಸಾಧಾರಣ ತಪೋಬಲವುಳ್ಳವನಾದುದರಿಂದ ಜಲದಲ್ಲಿಯೇ ವಾಸ ಮಾಡುತ್ತಾ ಅಲ್ಲಿನ ಲೋಕಗಳನ್ನೆಲ್ಲ ನೋಡಬೇಕೆಂದು ಮನೋವೇಗದಿಂದ ಸಂಚರಿಸತೊಡಗಿದನು. ಆ ಜಲ ಮಧ್ಯದಲ್ಲಿ ಅವನಿಗೆ ಒಂದು ಭೂಮಿಯು ಕಾಣಿಸಿತು. ಸುತ್ತಲೂ ಸಮುದ್ರಾವೃತವಾದ ಆ ಭೂಭಾಗದಲ್ಲಿ ಕೆಲವು ಹಲವು ಸಣ್ಣ ದೊಡ್ಡ ಕಾಡುಗಳಿದ್ದವು. ಅವನ್ನೆಲ್ಲ ನೋಡಿ ಅವನ ಮನಸ್ಸಿಗೆ ಹೆಮ್ಮೆ ಹುಟ್ಟಿತು. ಆಗ ತನ್ನಲ್ಲಿ ತಾನು, ಆಹಾ, ಈ ಲೋಕದೊಳಗಿನ ಜಲಚರಾಚರಗಳಲ್ಲಿ ಜಲದಲ್ಲಿಯಾಗಲಿ ಆಕಾಶದಲ್ಲಿಯಾಗಲಿ ನನಗೆ ಸಮಾನನಾದ ಧಾರ್ಮಿಕನಾಗಲಿ ನನ್ನೊಡನೆ ಹೀಗೆ ದೂರ ಸಂಚಾರ ಮಾಡಬಲ್ಲವನಾಗಲಿ ಬೇರೊಬ್ಬನಿಲ್ಲ ಎಂದುಕೊಂಡನು. ಜಲ ಮಧ್ಯದಲ್ಲಿದ್ದ ಅವನು ಅಲ್ಲಿದ್ದ ರಾಕ್ಷಸರನ್ನು ಕಾಣದೆ ಹೀಗೆ ಹೇಳುತ್ತಿರುವಾಗ ಅಲ್ಲಿ ಮರೆಸಿಕೊಂಡಿದ್ದ ಪಿಶಾಚಗಳು ಅವನನ್ನು ನೋಡಿ, ಅಯ್ಯ, ನೀನು ಈ ಗರ್ವದ ಮಾತನ್ನು ಆಡಬಾರದು. ವಾರಾಣಸಿ ಎಂಬ ಸ್ಥಳದಲ್ಲಿ ತುಲಾಧಾರನೆಂಬ ವರ್ತಕನೊಬ್ಬನಿರುವನು. ಅವನು ವ್ಯಾಪಾರ ವೃತ್ತಿಯಲ್ಲಿದ್ದರೂ ಧರ್ಮದಲ್ಲಿ ನಿನಗಿಂತಲೂ ಎಷ್ಟೋ ದೊಡ್ಡ ಕೀರ್ತಿಯನ್ನು ಪಡೆದವನು. ಅವನು ಕೂಡ ನಿನ್ನಂತೆ ಹೀಗೆ ಹೆಮ್ಮೆಯನ್ನು ಹೇಳಿಕೊಳ್ಳುವುದಿಲ್ಲ. ಹೀಗಿರುವಾಗ ನೀನೇಕೆ ಹೀಗೆ ಗರ್ವಪಡುವೆ ಎಂದನು. ಆಗ ಜಾಜಲಿಯು, ಹಾಗಿದ್ದರೆ ಅಂತಹ ಜ್ಞಾನಿಯು ಕೀರ್ತಿವಂತನೂ ಆದ ತುಲಾಧ ಆ ತುಲಾಧಾರನನ್ನು ನಾನು ನೋಡಬೇಕಲ್ಲ ಎಂದನು. ಇದನ್ನು ಕೇಳಿದೊಡನೆ ಆ ಭೂತಗಳು ಸಮುದ್ರ ಮಧ್ಯದಿಂದ ಮೇಲೆದ್ದು ಅವನ ಮುಂದೆ ಕಾಣಿಸಿಕೊಂಡು, ಓ ಬ್ರಾಹ್ಮಣೋತ್ತಮ, ಇದು ಈ ದಾರಿಯಿಂದ ಹೋಗು, ಅವನನ್ನು ನೀನು ಕಾಣಬಹುದು ಎಂದವು. ಹೀಗೆ ಭೂತಗಳು ತನ್ನನ್ನು ನಿರಾಕರಿಸಿ ಹೇಳಿದ ಮಾತನ್ನು ಕೇಳಿ ಜಾಜಲಿಯು ಲಜ್ಜೆಯಿಂದ ಖಿನ್ನನಾಗಿ ಅವು ಹೇಳಿದ ದಾರಿಯನ್ನು ಹಿಡಿದು ವಾರಾಣಸಿಗೆ ಹೋದನು. ಅಲ್ಲಿ ಬಹಳ ಪ್ರಯತ್ನದಿಂದ ತುಲಾಧಾರನೆಂಬ ವೈಶ್ಯನನ್ನು ಸಂಧಿಸಿ ಅವನನ್ನು ಹೀಗೆಂದು ಪ್ರಶ್ನೆ ಮಾಡುವನು.
ಈ ನಡುವೆ ಯುಧಿಷ್ಠಿರನು ತಾತ ಭೀಷ್ಮನನ್ನು ಕುರಿತು, ತಾತ, ಹಿಂದೆ ಜಾಜಲಿಯು ಬೇರೊಬ್ಬರಿಗೆ ದುಷ್ಕರವಾದ ಯಾವ ಕರ್ಮವನ್ನು ನಡೆಸಿದನು? ಯಾವ ಕರ್ಮದಿಂದ ಅವನಿಗೆ ಅಂತಹ ಸಿದ್ಧಿಯುಂಟಾಯಿತು ಎನ್ನಲು ಭೀಷ್ಮನು ಹೇಳುತ್ತಾನೆ, ಧರ್ಮಪುತ್ರ, ಆ ಜಾಜಲಿಯು ಮಹಾ ತಪಸ್ವಿ. ಉಭಯ ಸಂಧ್ಯೆಗಳಲ್ಲಿಯೂ ನದಿಯಲ್ಲಿ ಸ್ನಾನ ಮಾಡಿ ಅಗ್ನಿಹೋತ್ರ ಕಾರ್ಯಗಳನ್ನು ನಡೆಸುತ್ತಾ ವೇದಾಧ್ಯಯನ ನಿರತನಾಗಿದ್ದನು. ಘೋರ ತಪಸ್ಸನ್ನು ನಡೆಸುತ್ತಿದ್ದನು. ಅವನು ವಾನಪ್ರಸ್ಥ ವೃತ್ತಿಯನ್ನು ಚೆನ್ನಾಗಿ ಬಲ್ಲವನು. ಅವನ ತಪೋ ಮಹಿಮೆಯಿಂದ ಅಸಾಧಾರಣವಾದ ಬ್ರಹ್ಮ ತೇಜಸ್ಸು ಅವನಲ್ಲಿ ಜ್ವಲಿಸುತ್ತಿತ್ತು. ಅವನಲ್ಲಿ ಅಧರ್ಮ ಪ್ರಸಕ್ತಿಯೇ ಇರಲಿಲ್ಲ. ಮಳೆಗಾಲದಲ್ಲಿ ನಿರಾವರಣ ಸ್ಥಳದಲ್ಲಿ ಮಲಗುವನು. ಹಿಮಗಾಲದಲ್ಲಿ ನೀರಿನಲ್ಲಿಯೇ ಅಡಗಿರುವನು. ಬೇಸಗೆಯಲ್ಲಿ ಗಾಳಿಯನ್ನು ಬಿಸಿಲನ್ನು ಸಹಿಸಿಕೊಂಡಿರುವನು. ಧರ್ಮವನ್ನು ಸ್ವಲ್ಪವೂ ತಪ್ಪಿ ಹೋಗುತ್ತಿರಲಿಲ್ಲ. ಅವನು ಎಷ್ಟೋ ಸಾರಿ ಬರೀ ನೆಲದ ಮೇಲೆ ಕಠಿಣವಾದ ಆಸನದಲ್ಲಿ ಮಲಗುವನು. ಆಗಲೂ ಅವನ ಮನಸ್ಸಿನಲ್ಲಿ ಅಧರ್ಮದ ಚಿಂತೆಯೂ ಉಂಟಾಗಲಿಲ್ಲ. ಒಮ್ಮೆ ಆ ಬ್ರಾಹ್ಮಣನು ವರ್ಷಾಕಾಲದಲ್ಲಿ ಜಲದಲ್ಲಿ ನಿಂತು ಆಕಾಶದಿಂದ ಮೇಲಿನ ಮೇಲೆ ಮೇಲೆ ಬಲವಾಗಿ ಬೀಳುತ್ತಿರುವ ಮಳೆಯ ನೀರಿಗೆ ಲಕ್ಷ್ಯ ಮಾಡದೆ ಕಾಡಿನಲ್ಲಿ ಸುತ್ತುತ್ತಿದ್ದನು. ಅವನಿಗೆ ಆ ಮಳೆಯಿಂದ ಜಡೆಗಳೆಲ್ಲ ನೆನೆದು ಬಲವಾಗಿ ಹೆಣೆದು ಗಂಟಾದವು. ಯಾವಾಗಲೂ ಅವನು ಬಿಸಿಲಿನಲ್ಲಿ ಕಾಡು ಕಾಡಾಗಿ ಸುತ್ತುತ್ತಿದ್ದುದರಿಂದ ಅವನ ಮೈಯೆಲ್ಲವೂ ಕಪ್ಪಾಗಿ ಕೊಳೆ ಹಿಡಿದಿದ್ದಿತು. ಅವನು ಕೆಲವು ವೇಳೆ ಗಾಳಿ ನೀರು ಇವೆರಡರಿಂದಲೇ ತನ್ನ ಆಹಾರವನ್ನು ಮುಗಿಸುವನು. ಮತ್ತೊಮ್ಮೆ ಕೇವಲ ವಾಯುಭಕ್ಷಕನಾಗಿರುವನು. ಅವನು ಒಮ್ಮೆ ಕಟ್ಟಿಗೆಯಂತೆ ನಿಶ್ಚಲನಾಗಿ ತಪಸ್ಸಿನಲ್ಲಿದ್ದಾಗ ಎರಡು ಕುಳಿಂಗ ಪಕ್ಷಿಗಳು ಅವನ ಜಡೆಯಲ್ಲಿ ಗೂಡು ಕಟ್ಟಿದವು. ಆ ಋಷಿಯು ಬಹಳ ಕರುಣಾ ಸ್ವಭಾವವುಳ್ಳವನಾದುದರಿಂದ ಆ ಹಕ್ಕಿಗಳು ಬಂದು ತನ್ನ ತಲೆ ಕೂದಲನ್ನು ಕೆದರಿ ಹುಲ್ಲು, ಕಡ್ಡಿ, ನೂಲು ಮುಂತಾದವನ್ನು ತಂದು ಅದರಲ್ಲಿ ಅಂಟಿಸಿ ಗೂಡನ್ನು ಕಟ್ಟುತ್ತಿದ್ದರು. ಅವುಗಳನ್ನು ಓಡಿಸದೆ ಸಹಿಸಿಕೊಂಡು ಸುಮ್ಮನಿದ್ದನು. ನಿಶ್ಚಲನಾಗಿದ್ದ ಆ ಋಷಿಯ ಜಡೆಯೇ ಆ ಹಕ್ಕಿಗಳಿಗೆ ಒಳ್ಳೆ ಸುಖವಾದ ವಾಸಸ್ಥಳವಾಯಿತು. ಅವು ನಂಬಿಕೆಯಿಂದ ಮಳೆಗಾಲವನ್ನೆಲ್ಲ ಸುಖವಾಗಿ ಆ ಗೂಡಿನಲ್ಲಿಯೇ ಕಳೆದವು. ಮಳೆಗಾಲವು ಕಳೆದು ಶರತ್ಕಾಲವು ಬಂದ ಮೇಲೆಯೂ ಆ ಪಕ್ಷಿ ದಂಪತಿಗಳು ಅಲ್ಲಿಯೇ ಕಾಮಕ್ರೀಡೆಗಳಿಂದ ವಿನೋದಿಸುತ್ತಿದ್ದವು. ಕೊನೆಗೆ ಹೆಣ್ಣು ಹಕ್ಕಿಗೆ ಗರ್ಭವುಂಟಾಗಿ ಆ ಋಷಿಯ ತಲೆಯಲ್ಲಿಯೇ ಅದು ಮೊಟ್ಟೆಯನ್ನಿಕ್ಕಿತು. ಹೀಗೆ ತನ್ನ ತಲೆಯ ಮೇಲೆ ಹಕ್ಕಿಯು ಮೊಟ್ಟೆಯಿಕ್ಕುದುದನ್ನು ಇಕ್ಕಿದುದು ಆ ಮಹರ್ಷಿಗೆ ತಿಳಿದರೂ ಅವನು ಧರ್ಮಬುದ್ಧಿಯುಳ್ಳವನಾಗಿ ಅಲ್ಲಾಡದೆ ಇದ್ದನೇ ಹೊರತು ಅಧರ್ಮದಲ್ಲಿ ಅವನಿಗೆ ಬುದ್ಧಿ ಹೋಗಲಿಲ್ಲ. ಆ ಪಕ್ಷಿಗಳು ಆ ಮುನಿಯ ತಲೆಯ ಮೇಲೆ ನಂಬಿಕೆಯಿಂದ ನಲಿದಾಡುತ್ತಾ ಸಂತೋಷದಿಂದ ವಾಸಿಸುತ್ತಿದ್ದವು. ಅವುಗಳ ಮೊಟ್ಟೆಗಳು ಅಲ್ಲಿಯೇ ಬಲಿತು ಕಾಲಕ್ರಮದಿಂದ ರೆಕ್ಕೆ ಹುಟ್ಟಿ ಹಾರಾಡತೊಡಗಿದವು. ಅಷ್ಟಾದರೂ ಜಾಜಲಿಯು ಅವುಗಳನ್ನೇನೂ ನಿವಾರಿಸದೆ ನಿಶ್ಚಲನಾಗಿ ಅವುಗಳನ್ನು ತನ್ನ ತಲೆಯಲ್ಲಿಯೇ ರಕ್ಷಿಸುತ್ತಿದ್ದನು. ಅಲ್ಲದೆ ಮರಿಗಳೊಡಗೂಡಿದ ಆ ಹಕ್ಕಿಗಳನ್ನು ನೋಡಿ ಪರಮ ಸಂತೋಷ ಪಡುತ್ತಿದ್ದನು. ಆ ಮರಿಗಳು ಹಕ್ಕಿಗಳು ಪ್ರತಿದಿನವೂ ಅಲ್ಲಲ್ಲಿ ಆಹಾರಾರ್ಥವಾಗಿ ಹೋಗಿ ಸಂಜೆಯಾದೊಡನೆ ಬಂದು ತನ್ನ ಜಡೆಯಲ್ಲಿ ಸೇರಿ ಸೇರಿಕೊಳ್ಳುತ್ತಿದ್ದುದನ್ನು ನೋಡಿ ಸಂತೋಷಗೊಂಡು ಅವು ಬಂದೊಡನೆ ತಾನು ನಿಶ್ಚಲನಾಗಿರುತ್ತಿದ್ದನು.
ಆಮೇಲೆ ಸ್ವಲ್ಪ ಕಾಲಕ್ಕೆ ಆ ಹಕ್ಕಿಯ ಮರೆಗಳು ತಾಯ್ತಂದೆಗಳನ್ನು ಬಿಟ್ಟು ಎಲ್ಲಿಯೋ ಸುತ್ತುತ್ತಾ ಆಗಾಗ ಅಲ್ಲಿಗೂ ಬರುತ್ತಿದ್ದವು. ಮೊದಮೊದಲು ಸಂಜೆಯಾದೊಡನೆ ಪ್ರತಿದಿನವೂ ತಪ್ಪದೆ ಬಂದು ಗೂಡಿನಲ್ಲಿ ಸೇರುತ್ತಿದ್ದ ಆ ಹಕ್ಕಿಯ ಮರಿಗಳು ಒಮ್ಮೆ ಐದು ದಿನಗಳವರೆಗೆ ಬಾರದೆ ಆರನೆಯ ದಿನಕ್ಕೆ ಬಂದವು. ಆಗಲೂ ಜಾಜಲಿಯು ಕದಲದಿದ್ದನು. ಆಮೇಲೆ ಆ ಮರಿಗಳಿಗೆ ಚೆನ್ನಾಗಿ ಶಕ್ತಿಯು ಬಂದ ಮೇಲೆ ಅವು ಎಲ್ಲಿಯೋ ಹೋಗಿ ಕೆಲವು ದಿನಗಳವರೆಗೆ ಬಾರದಂತೆಯೇ ಇದ್ದವು. ಆಮೇಲೆ ಇನ್ನೊಮ್ಮೆ ಅಲ್ಲಿಂದ ಹೋದ ಪಕ್ಷಿಗಳು ಒಂದು ತಿಂಗಳಾದರೂ ಹಿಂತಿರುಗಿ ಬರಲಿಲ್ಲ. ಆಗ ಜಾಜಲಿಯು ಆ ಸ್ಥಳವನ್ನು ಬಿಟ್ಟು ಬೇರೆ ಕಡೆಗೆ ಹೋದನು. ಆಮೇಲೆ ಅವನು ತನ್ನ ಸ್ಥಿರಬುದ್ಧಿಗೆ ತಾನೇ ಆಶ್ಚರ್ಯಪಡುತ್ತಾ, ಆಹಾ, ಈಗ ನಾನು ಕೃತಾರ್ಥನಾದೆನು, ನನ್ನ ತಪಸ್ಸು ಸಿದ್ಧಿಸಿತು ಎಂದು ತಿಳಿದುಕೊಂಡನು. ಅವನಿಗೆ ಮನಸ್ಸಿನಲ್ಲಿ ಅದೊಂದು ಹೆಮ್ಮೆಗೆ ಕಾರಣವಾಯಿತು. ಆ ಕಾಡು ಹಕ್ಕಿಗಳು ತನ್ನ ತಲೆಯಲ್ಲಿ ಆಶ್ರಯವನ್ನು ಪಡೆದು ಸಂತತಿಯನ್ನು ಪಡೆದು ಹೋದುದಕ್ಕಾಗಿ ಅವನು ತನ್ನ ಧರ್ಮಬುದ್ಧಿಗೆ ತಾನೇ ಸಂತೋಷಿಸುತ್ತಿದ್ದನು. ಆಮೇಲೆ ಅವನು ನದಿಯಲ್ಲಿ ಸ್ನಾನ ಮಾಡಿ ಅಗ್ನಿ ಕಾರ್ಯವನ್ನು ನಡೆಸಿ ಉದಿಸುತ್ತಿರುವ ಸೂರ್ಯನಿಗೆ ಇದಿರಾಗಿ ಉಪಸ್ಥಾನವನ್ನು ಮಾಡಿದನು. ಆ ಪಕ್ಷಿಗಳಿಗೆ ತನ್ನ ತಲೆಯಲ್ಲಿ ಆಶ್ರಯವನ್ನು ಕೊಟ್ಟುದಕ್ಕಾಗಿ ಅವನು ತನ್ನ ತೋಳನ್ನು ತಟ್ಟಿಕೊಳ್ಳುತ್ತಾ, ಆಹಾ, ನಾನಲ್ಲವೇ ಧಾರ್ಮಿಕ ಶಿಖಾಮಣಿ ಎಂದು ಹೊರಗೆ ಹೊರಗೆ ನಿಂತು ಗಟ್ಟಿಯಾಗಿ ಕೂಗಿದನು. ಒಡನೆಯೇ ಆಕಾಶದಲ್ಲಿ ಅಶರೀರವಾಣಿಯೊಂದು ಅವನ ಕಿವಿಗೆ ಬಿದ್ದಿತು. ಜಾಜಲಿ, ಹೀಗೇಕೆ ಗರ್ವಪಡುವೆ? ಧರ್ಮ ವಿಷಯದಲ್ಲಿ ನೀನು ಆ ತುಲಾಧಾರನೆಂಬ ವೈಶ್ಯನಿಗೆ ಸಾಟಿಯಲ್ಲ. ಮಹಾಧೀಮಂತನಾದ ಆತನು ಕಾಶಿಯಲ್ಲಿರುವನು. ಅವನು ಕೂಡ ಈಗ ನೀನು ಹೆಮ್ಮೆಯಿಂದ ಹೇಳಿಕೊಳ್ಳುವಂತೆ ಹೇಳಿಕೊಳ್ಳಲು ಅರ್ಹನಲ್ಲ. ಇನ್ನು ನಿನ್ನ ಮಾತೇನು ಎಂಬ ಮಾತುಗಳು ಕಿವಿಗೆ ಬಿದ್ದವು. ಇದನ್ನು ಕೇಳಿ ಜಾಜಲಿಯು ಸಹಿಸಲಾರದೆ ಒಡನೆಯೇ ಆ ತುಲಾಧಾರನನ್ನು ತಾನು ನೋಡಬೇಕೆಂಬ ಆತುರದಿಂದ ಮೌನವ್ರತವನ್ನು ಹಿಡಿದು ಬೆಳಗಿನ ಜಾವದಲ್ಲಿಯೇ ಎದ್ದು ಹೊರಟನು. ಭೂಮಿಯನ್ನೆಲ್ಲ ಸುತ್ತಿ ಕೊನೆಗೆ ಬಹುಕಾಲಕ್ಕೆ ಮೇಲೆ ಕಾಶಿ ಪಟ್ಟಣವನ್ನು ಸೇರಿದನು. ಆಗ ತುಲಾಧಾರನು ತನ್ನ ಅಂಗಡಿಯಲ್ಲಿ ಪದಾರ್ಥಗಳನ್ನು ವಿಕ್ರಯಿಸುತ್ತಿದ್ದುದನ್ನು ಕಂಡನು ಮತ್ತು ಆ ವೈಶ್ಯನು ಹಣವನ್ನು ಬಡ್ಡಿಗೆ ಕೊಟ್ಟು ಬದುಕತಕ್ಕವನು. ಆ ಬ್ರಾಹ್ಮಣನನ್ನು ಕಂಡೊಡನೆ ಆ ವರ್ತಕನು ತಟ್ಟನೆ ಇದಿರೆದ್ದು ಮುಂದೆ ಬಂದು ಸಂತೋಷದಿಂದ ಸುಖಾಗಮನವನ್ನು ಕೇಳಿ ಅವನನ್ನು ಸತ್ಕರಿಸಿ, ವಿಪ್ರೋತ್ತಮ, ನೀನು ಬರುವ ಸಂಗತಿಯನ್ನು ನಾನು ಮೊದಲೇ ಬಲ್ಲೆನು. ನೀನು ಸಮುದ್ರ ತೀರದಲ್ಲಿ ಮಹಾತಪಸ್ಸು ಮಾಡುತ್ತಿದ್ದುದನ್ನು ನಾನು ಬಲ್ಲೆನು. ಆಗ ನೀನು ಆ ಧರ್ಮವನ್ನು ನಡೆಸುವ ಸ್ಮರಣೆಯು ನಿನಗಿರಲಿಲ್ಲ. ಆ ತಪಸ್ಸಿನಲ್ಲಿ ನೀನು ಸಿದ್ಧಿ ಹೊಂದಿದ ಮೇಲೆ ನಿನ್ನ ತಲೆಯಲ್ಲಿ ಕೆಲವು ಹಕ್ಕಿಗಳು ಗೂಡು ಕಟ್ಟಿ ಮೊಟ್ಟೆಯನ್ನಿಕ್ಕಿದವು. ಅವುಗಳನ್ನು ನೀನು ಧರ್ಮಬುದ್ಧಿಯಿಂದ ಎಷ್ಟು ಎಚ್ಚರದಿಂದ ಕಾಪಾಡಿದೆ. ಅವುಗಳಿಗೆ ರೆಕ್ಕೆ ಬಂದು ಹೊರಗಿನ ಸಂಚಾರಕ್ಕೆ ಹೊರಟು ಹೋದ ಮೇಲೆ ಅವುಗಳಿಗೆ ಆಶ್ರಯವನ್ನು ಕೊಟ್ಟುದಕ್ಕಾಗಿ ನೀನು ನಾನೇ ಮಹಾಧಾರ್ಮಿಕನೆಂಬ ಭಾವದಿಂದ ಗರ್ವಿಸತೊಡಗಿದೆ. ಆಗ ನಿನಗೆ ಆಕಾಶವಾಣಿಯೊಂದು ಕೇಳಿಸಿತು. ಆ ಮಾತನ್ನು ನೀನು ಸಹಿಸಲಾರದೆ ಇಲ್ಲಿಗೆ ಬಂದೆ. ನಿನ್ನು ನೀನು ನನ್ನಲ್ಲಿಗೆ ಬಂದ ಉದ್ದೇಶವೇನು? ಅದನ್ನು ತಿಳಿಸು ಎಂದನು.
ಇದು ಇನ್ನೂರ ಅರವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.